ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ನಲ್ಲಿ ನಾನು ಸುಂದರ ಸಾಮಾಜಿಕ ಮತ್ತು ಪೌರಾಣಿಕ ನಾಟಕದ ಒಂದು ಬೀಟ್ ಸಾಂಗ್ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ ಈ ಸಾಂಗನ್ನ ಸಂಪೂರ್ಣ ಸ್ವರ ಪ್ರಸ್ತಾರವನ್ನ ಮಾಡ್ತಾ ಇದ್ದೀನಿ. ಪ್ರೇಕ್ಷಕರು ಮತ್ತು ವೀಕ್ಷಕರು ಇದನ್ನ ಕೋರಿದ್ರು. ರಾಗದ ಬಗ್ಗೆ ಪರಿಚಯವನ್ನು ಮಾಡಿ ತದನಂತರ ಹಾಡನ್ನು ಪ್ರಾರಂಭಿಸೋಣ. ಈ ಹಾಡನ್ನ ನಾನು 2 ಬಾರಿ ಅಪ್ಲೋಡ್ ಮಾಡಿದ್ದೀನಿ. ತಾವು ಅದನ್ನು ಹೇಗೆ ಹಾಡಬೇಕು ಅನ್ನೋದನ್ನು ನೋಡ್ಕೋಬೋದು. ಅದು ವಿಡಿಯೋದಲ್ಲಿ ಚೆಕ್ ಮಾಡಿಕೊಂಡು ಇದನ್ನು ಸ್ವರ ಪ್ರಸ್ತಾರ ಡೈರೆಕ್ಟ್ ಹೇಳ್ತೀನಿ. ಹಾಗೆ ನೋಟ್ಸ್ ಬರ್ಕೊಂಡು ನೊಟೇಷನ್ ಬರ್ಕೊಂಡು ಅಭ್ಯಾಸ ಮಾಡೋರು ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಇರಲ್ಲ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರಿಯಾದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ರಾಗ, ಹಾಡು, ರಂಗಗೀತೆ, ಗೀತೆ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ. ರಾಗ ನಟಭೈರವಿ, 20ನೇ ಮೇಳಕರ್ತ ರಾಗಾಂಗ ರಾಗ, ಸಂಪೂರ್ಣ ರಾಗ, ಸ್ಕೇಲು ಸರಿಗಮ ಪಧ ನಿ ಸ ಸ ನಿ ದ ಪ ಮ ಗ ರಿ ಸ. ಷಡ್ಜ, ಚತುರ್ಶ್ರುತಿ ಸಾಧಾರಣ ಗಾಂಧಾರ, ಶುದ್ಧ ಮಧ್ಯಮ, ಪಂಚಮ, ಶುದ್ಧ ದೈವತ, ಕೈಶಿಕ ನಿಷಾದ, ತಾರಾ ಷಡ್ಜ. ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಷಡ್ಜ, ಕೈಶಿಕ ನಿಷಾದ, ಶುದ್ಧ ದೈವತ, ಪಂಚಮ, ಶುದ್ಧ ಮಧ್ಯಮ, ಸಾಧಾರಣ ಗಾಂಧಾರ, ಚತುರ್ಶ್ರುತಿ ಆಧಾರ ಷಡ್ಜ. ಸರಿ ಗ ಮ ಪ ಧ ನಿ ಸ ಸಾ ರಿ ದ ಪ ಮ ಗ ರಿ ಸ. ವಿಶೇಷವಾಗಿ ಇಲ್ಲಿ ಕಾಕಲಿ ನಿಷಾದ ಮತ್ತೆ ಚತುರ್ಶ್ರುತಿ ದೈವತ ವಿಶೇಷ ಸ್ವರಗಳು ಬರ್ತವೆ. ರಾಗದ ರಂಜನೆಗೋಸ್ಕರ ಎರಡು ವಿಶೇಷವಾಗಿ ಬಳಸ್ತಾರೆ. ಮೂಲ ರಾಗ ನಟಭೈರವಿ. ಹಾಡನ್ನು ಪ್ರಾರಂಭಿಸೋಣ. ಗಾನ ಸ್ವರ ಪ್ರಸ್ತಾರವನ್ನು. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ, ಗಾನ ಕೋಗಿಲೆ ನಿನಗೆ ಏನ ಹೇಳಲೆ, ಹೃದಯ ಸಾಮ್ರಾಜ್ಯದ ರಾಣಿಯೋ ನೀನು, ಜಗದ ಸೌಂದರ್ಯದ ಸೊಬಗೆಲ್ಲ ನೀನೇ, ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ ಗಾನ ಕೋಗಿಲೆ ನಿನಗೆ ಏನ ಹೇಳಲೆ. ಸ್ವರ ಪ್ರಸ್ತಾರ. ಗಾನ ಕೋಗಿಲೆ ನಿನಗೆ ಏನು ಹೇಳಲೆ. ಪಾದ ಸಾರಿ ಸಾಗ ಸನಿದ ನೀದ ಪಗಗ ಪ. ಪಾದ ಸಾರಿ ಸಾಗ ಸನಿದ ನೀದ ಪಗಗ ಪ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ. ತಳ್ಕೊಟ್ಟಾಡೋದು ಇನ್ನೊಂದು ಲೈನು. ಪಾದ ಸಾರಿ ರಿ ಮಗ ಸನಿದ ನೀದ ಪಗಗ ಪ. ಹೃದಯ ಸಾಮ್ರಾಜ್ಯದ ರಾಣಿಯು ನೀನೇ. ಪನಿ ನಿ ಪನಿ ಪನಿ ಪ ಮಗ ಸ ಸಗ ಸಾರೆ ಮಾದ ಪ. ಜಗದ ಸೌಂದರ್ಯದ ಸೊಬಗೆಲ್ಲ ನೀನೇ. ಪನಿ ನಿ ಪನಿ ಪನಿ ಪ ಮಗ ಸ ಸಸರಿ ಗ ಮಾನಿದ ಪ. ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ. ದನಿ ನಿನಿದ ನಿಸ ನಿಸ ಸಗರಿ ಸನಿ ನಿಸ ನಿದಪ. ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ. ದನಿ ನಿನಿದ ನಿಸ ನಿಸ ಸಗರಿ ಸನಿ ನಿಸ ನಿದಪ. ಆ ಪನಿ ಪನಿ ನಿದಪ ಧನಿ ನಿದಪ ಪನಿ ಧನಿ ಪ. ಗಾನ ಕೋಗಿಲೆ ನಿನಗೆ ಏನು ಹೇಳಲೆ. ಪಾದ ಸಾರಿ ಸಾಗ ಸನಿದ ನೀದ ಪಗಗ ಪ. ಇದು ಪಲ್ಲವಿ. ಎರಡು ಚರಣ ಬರ್ತದೆ. ಮೊದಲನೇ ಚರಣ. ಕುಣಿಯುತ್ತಲಿದ್ದರೆ ಕಾಲಿನಲ್ಲಿ ಗಲು ಗಲು ಗೆಜ್ಜೆಯು ಕೇಳುತ್ತಿದೆ. ಪಪ ಪದ ದ ಪ ಮಗ ಸಾಗದ ಪ ಪಪದ ನಿ ಸಾ ಸ ನಿ ದ ನಿ ನಿ ದ ಪ. ಕುಣಿಯುತ್ತಲಿದ್ದರೆ ಕಾಲಿನಲ್ಲಿ ಗಲು ಗಲು ಗೆಜ್ಜೆಯು ಕೇಳುತ್ತಿದೆ. ಪಪ ಪದ ದ ಪ ಮಗ ಸಾಗದ ಪ ಪಪದ ನಿ ಸಾ ಸ ನಿ ದ ನಿ ನಿ ದ ಪ. ನಿನ್ನ ಕಾಲ ಗೆಜ್ಜೆಗೆ ನನ್ನ ಮನದಲ್ಲಿ ಕುಣಿದನು ಮದನ.
ಸಗ ಗ ಗರಿ ಗರಿ ಸ ಸಗ ಗ ಗರಿ ಗರಿ ಸರಿ ಮಗ ರಿ ಗರಿ ಸ ಸ ನಿ ಸ ಸ ಗರಿ ರಿ ರಿ. ನಿನ್ನ ಕಾಲ ಗೆಜ್ಜೆಗೆ ನನ್ನ ಮನದಲ್ಲಿ ಕುಣಿದನು ಮದನ. ಸಗ ಗ ಗರಿ ಗರಿ ಸರಿ ಮಗ ರಿ ಗರಿ ಸ ಸ ನಿ ಸ ಸ ಗರಿ ರಿ ರಿ. ಕಾಣುವೆ ರತಿಯಂತೆ ನಿನ್ನ ರೂಪಕ್ಕೆ ಮರುಳಾದೆ. ಪಾದ ಮಪದ ನಿಸಾಸ ಸನಿ ಸಾರಿಗ ಗಗ ಮದ ಪ ಗ ಸ ತನಿ ತನಿ ಪ ಪನಿ ಧನಿ ಪ. ಕಾಣುವೆ ರತಿಯಂತೆ ನಿನ್ನ ರೂಪಕ್ಕೆ ಮರುಳಾದೆ. ಪಾದ ಮಪದನಿ ಪಾದ ಮಪದನಿ ಸಾಸ ಸನಿ ಸಾರಿ ಗ ಗ ಗ ಮದ ಪ ಮ ಗ ಸ ಧನಿ ಧನಿ ಪ ಆ ಪನಿ ಧನಿ ಪ ಆ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಪಾದ ಸಾರಿ ಸಾಗ ಸನಿದ ನೀದ ಪಗಗ ಪ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ, ಪಾದ ಸಾರಿ ರಿ ಮಗ ಸನಿದ ನೀದ ಪಗಗ ಪ. ಹೃದಯ ಸಾಮ್ರಾಜ್ಯದ ರಾಣಿಯು ನೀನೇ. ಪನಿ ನಿ ಪನಿ ಪನಿ ಪ ಮಗ ಸ ಸಗ ಸಾರಿ ಮಾದ ಪಪ. ಜಗದ ಸೌಂದರ್ಯದ ಸೊಬಗೆಲ್ಲ ನೀನೇ. ಪನಿ ನಿ ಪನಿ ಪನಿ ಪ ಮಗ ಸ ಸಸರಿ ಗ ಮಾನಿದ ಪ. ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ. ದನಿ ನಿದ ನಿಸ ನಿಸ ಸಗರಿ ಸನಿ ನಿಸ ನಿದಪ ಪದ ನಿದಪ ಆ ದನಿ ನಿದಪ ಆ. ಪಾದ ಸಾರಿ ಸಾಗ ಸನಿದ ನೀದ ಪಗಗ ಪ. ಈಗ ಎರಡನೇ ಚರಣ. ಮನ್ಮಥ ಬೀರಿದ ಸುಮಬಾಣ ಎದೆಯಲಿ ಒಲವಿನ ರತಿಗಾಣ.
ಪಾಪದ ಪ ಮಗ ಸಗ ಮದ ಪ ಪಪದ ನಿ ಸ ನಿ ಧನಿ ನಿದ ಪ. ಮನ್ಮಥ ಬೀರಿದ ಸುಮಬಾಣ ಎದೆಯಲಿ ಹೊಲವಿನ ರತಿಗಾಣ. ಪಾಪದ ಪ ಮಗ ಸಗ ಮದ ಪ ಪಪದ ನಿ ಸ ನಿ ಧನಿ ನಿದ ಪ. ಈ ಪ್ರೇಮ ಸ್ಪರ್ಶಕ್ಕೆ ನಲ್ಲೆ ಹೊಡಲಲ್ಲಿ ಸರಸದ ಜ್ವಾಲೆ. ಸಗ ಗ ಗರಿ ಗರಿ ಸರಿ ಮಗ ರಿಗರಿ ಸ ಸ ನಿ ಸ ಸ ಗರಿ ರಿ ರಿ ಸಗ ಗ ಗ. ಈ ಪ್ರೇಮ ಸ್ಪರ್ಶಕ್ಕೆ ನಲ್ಲೆ ಒಡಲಲ್ಲಿ ಸರಸದ ಜ್ವಾಲೆ. ಸಗ ಗ ಗರಿ ಗರಿ ಸರಿ ಮಗ ರಿಗರಿ ಸ ಸ ನಿ ಸ ಸ ಗರಿ ರಿ ರಿ. ಪ್ರೇಮದ ಸ್ವರ್ಗದಲ್ಲಿ ತೂಗೋಣ ಹುಯ್ಯಾಲೆ. ಹಾ ಓ ಪಾದ ಮ ಪದ ನಿ ಸಾ ಸ ಸನಿ ಸಾರಿ ಗ ಗ ಮದ ಪ ಮ ಗ ರಿ ಸ ಧನಿ ಧನಿ ಪ ಪನಿ ಧನಿ ಪ. ಪ್ರೇಮದ ಸ್ವರ್ಗದಲ್ಲಿ ತೂಗೋಣ ಹುಯ್ಯಾಲೆ. ಆ ಪಾದ ಮ ಪದ ನಿ ಸಾ ಸ ಸ ನಿ ಸಾರಿ ಗ ಗ ಮದ ಪ ಮ ಗ ಮ ಗ ರಿ ಸ. ಆ ಆ ಗಾನ ಕೋಗಿಲೆ ನಿನಗೆ ಏನು ಹೇಳಲೆ. ಪಾದ ಸಾರಿ ಸಾಗ ಸನಿದ ನೀದ ಪಗ ಗ ಪ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ. ಪಾದ ಪಾದ ಸಾರಿ ರಿ ಮಗ ಸರಿದ ನೀದ ಪಗ ಗ ಪ. ಹೃದಯ ಸಾಮ್ರಾಜ್ಯದ ರಾಣಿಯೋ ನೀನೆ. ಪ ಪನಿ ನಿ ಪನಿ ಪನಿ ಪ ಮಗ ಸ ಸಾಗ ಸರಿ ಮಾದ ಪ ಪ. ಜಗದ ಸೌಂದರ್ಯದ ಸೊಬಗೆಲ್ಲ ನೀನೆ. ಪನಿನಿ ಪನಿ ಪನಿ ಪ ಮಗ ಸ ಸ ಸರಿ ಗ ಮಾನಿದ ಪ. ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ, ಧನಿ ನಿ ನಿ ದ ನಿ ಸ ನಿ ಸ ಸಗರಿ ಸ ನಿ ನಿ ಸ ನಿ ದ ಪ. ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ. ಧನಿ ನಿ ನಿ ದ ನಿ ಸ ನಿ ಸ ಸಗರಿ ಸ ನಿ ನಿ ಸ ನಿ ದ ಪ. ಆ ಓ ಪ ನಿ ದ ನಿ ಪ ದ ನಿ ದ ನಿ ಪ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ. ಆತ್ಮವೀಕ್ಷಕ ಬಂದಳೆ, ಈ ಸಂಪೂರ್ಣ ಸ್ವರ ಪ್ರಸ್ತಾರವನ್ನು ಮಾಡಿದ್ದೇನೆ, ತಮಗೆ ಇದು ಅನುಕೂಲ ಆಗುತ್ತೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಹೊಸ ಸ್ವರ ಪ್ರಸ್ತಾರದೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.